ಶಿವನ ಶಕ್ತಿಶಾಲಿ ಈ ಮಂತ್ರವನ್ನು ಜಪಿಸೋದ್ರಿಂದ ಹಣದ ಹರಿವು ಹೆಚ್ಚಾಗುವಂಥದ್ದು ಖಚಿತ. ಹೌದು, ನಾವು ಪ್ರತಿನಿತ್ಯ ಜಪಿಸುವಂಥ ಪ್ರತಿಯೊಂದು ಮಂತ್ರದಲ್ಲೂ ಕೂಡ ಬಹಳಷ್ಟು ಶಕ್ತಿ ಇರುತ್ತೆ. ದೊಡ್ಡ ಋಷಿಮುನಿಗಳು, ದೇವಾನು ದೇವತೆಗಳು ಕೂಡ ಮಂತ್ರಗಳ ಜಪವನ್ನು ಮಾಡ್ತಾರೆ. ಮಂತ್ರವನ್ನು ಜಪಿಸಿ ಹಲವಾರು ಚಮತ್ಕಾರಗಳನ್ನು ಕೂಡ ಜನರು ಅನುಭವಿಸಿದ್ದಾರೆ. ಮಂತ್ರಗಳ ಮೂಲಕ ಅಸಾಧ್ಯವಾದದನ್ನು ಸಾಧಿಸುವಂಥ ಶಕ್ತಿ ಕೂಡ ಇದೆ. ಮಂತ್ರದ ಸಹಾಯದಿಂದ ಅಗಸ್ತ್ಯ ಮುನಿಗಳು ಸಮುದ್ರದ ಎಲ್ಲ ನೀರನ್ನು ಕೂಡ ಕುಡಿದಿದ್ರು ಅನ್ನುವಂಥದ್ದು ಉತ್ತಮವಾದ ಉದಾಹರಣೆ. ಮಂತ್ರಗಳಲ್ಲಿ ದೇವಾನು ದೇವತೆಗಳು ವಾಸ ಮಾಡ್ತಾರೆ. ಮಂತ್ರಶಕ್ತಿಯಿಂದಾಗಿ ದೇವಾನು ದೇವತೆಗಳು ತಮ್ಮ ಆಕಾರವನ್ನು ಕೂಡ ಬದಲಿಸ್ತಾರೆ. ಹಾಗೆ ಅಸುರರು ಕೂಡ ಮಂತ್ರಶಕ್ತಿಯಿಂದಾಗಿ ವಿಭಿನ್ನ ರೀತಿಯಾದಂಥ ವ್ಯಕ್ತಿತ್ವಗಳನ್ನು ತೋರಿಸ್ತಾರೆ. ಹಾಗಿದ್ರೆ ಯಾವ ಮಂತ್ರವನ್ನು ಜಪಿಸೋದ್ರಿಂದ ಬಡವನಾಗಿರುವಂಥ ವ್ಯಕ್ತಿ ಕೆಲವೇ ದಿನಗಳಲ್ಲಿ ಶ್ರೀಮಂತನಾಗಿ ಹಣದ ಹರಿವನ್ನು ಹೆಚ್ಚಿಸಿಕೊಳ್ತಾನೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೇನೆ. ಭಗವಂತನಾದ ಶಿವ ಹಾಗೂ ಪಾರ್ವತಿಯ ಕೃಪೆ ಇಲ್ಲದೆ ಯಾವುದೇ ಮಂತ್ರಕ್ಕೆ ಫಲ ಇಲ್ಲ ಅಂತ ಕೂಡ ಹೇಳಲಾಗತ್ತೆ. ಆದ್ದರಿಂದ ನಾವು ತಿಳಿಸುವಂಥ ಈ ಮಂತ್ರವನ್ನು ಜಪಿಸುವ ಮುನ್ನ ಭಗವಂತನಾದ ಶಿವನನ್ನು ಹಾಗೂ ಪಾರ್ವತಿ ದೇವಿಯನ್ನು ಸ್ಮರಿಸಿಕೊಳ್ಳಬೇಕು. ಮಂತ್ರ: ಓಂ ಹ್ರೀಂ ಶ್ರೀಂ ಧನಂ ದೇಹಿ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ಜಪಿಸುವಂತಹ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿರುವಂಥ ಪುಟ್ಟ ಶಿವಲಿಂಗ ಏನಿರುತ್ತೆ ಅದಕ್ಕೆ ಪಂಚಾಮೃತಗಳ ಅಭಿಷೇಕವನ್ನು ಮಾಡಿದ್ರೆ ಮತ್ತಷ್ಟು ಹೆಚ್ಚಿನ ಲಾಭ ಕೂಡ ಸಿಗುತ್ತಂತೆ. ಅದರಲ್ಲೂ ಕೂಡ ಪ್ರತಿ ಸೋಮವಾರದಂದು ಈ ಮಂತ್ರವನ್ನು ಜಪಿಸುವ ಜೊತೆಗೆ ಶಿವನ ಧ್ಯಾನವನ್ನು ಮಾಡಬೇಕು. ಈ ಮಂತ್ರವನ್ನು ನೀವು ಎಷ್ಟು ಬಾರಿ ಜಪಿಸುತ್ತೀರೋ ಅಷ್ಟು ಧನ ಸಂಪತ್ತು ವೃದ್ಧಿಯಾಗುತ್ತಾ ಹೋಗುತ್ತೆ. ಇದರಿಂದ ನಿಮಗೆ ಎಲ್ಲಾದರೂ ಕೂಡ ಹೂತಿಟ್ಟಿರುವಂತಹ ನಿಧಿ ಸಿಗಬಹುದು, ಅಥವಾ ನೀವು ಯಾರಿಗಾದರೂ ಕೊಟ್ಟಿರುವಂಥ ಹಣ ಮತ್ತೆ ಹಿಂತಿರುಗಿ ಬರಬಹುದು. ಒಟ್ಟಾರೆಯಾಗಿ ಯಾವುದಾದರೂ ಒಂದು ಪ್ರಕಾರವಾಗಿ ಹಣದ ಹರಿವು ನಿಮಗೆ ಹೆಚ್ಚಳವಾಗ್ತಾ ಹೋಗುತ್ತೆ. ಶಿವನ ಮೇಲೆ ನಂಬಿಕೆ ಇರುವಂಥವರು ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.